ನಿಮ್ಮ ಮೊದಲ ಪ್ರಶ್ನೆ, ಹೆಚ್ಚಿನ ಟೊಮೊಟೊ ಸಾಸ್ ತಿಂದರೆ ಯಾವ ಅಂಗಾಂಗ ಹಾಳಾಗುತ್ತದೆ? ಆಪ್ಷನ್ಸ್: ಎ ಜಠರ, ಬಿ ಮೂತ್ರಪಿಂಡ, ಸಿ ಹೃದಯ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ಮೂತ್ರಪಿಂಡ ಹೆಚ್ಚಿನ ಟೊಮೊಟೊ ಸಾಸ್ ತಿನ್ನುವುದರಿಂದ ಬೇಗ ಹಾಳಾಗುತ್ತದೆ. ಪ್ರಶ್ನೆ 2, ಪ್ರಥಮವಾಗಿ ಆಂಬ್ಯುಲೆನ್ಸ್ ಯಾವ ದೇಶದಲ್ಲಿ ಪ್ರಾರಂಭಿಸಲಾಯಿತು? Options: A America, B Bharat, C Russia ಮತ್ತು ಡಿ ಯುರೋಪ್. ಸರಿಯಾದ ಉತ್ತರ ಆಪ್ಷನ್ ಡಿ ಯುರೋಪ್. ಪ್ರಥಮವಾಗಿ ಯುರೋಪ್ ದೇಶದಲ್ಲಿ ಆಂಬ್ಯುಲೆನ್ಸ್ ಸೇವೆಯನ್ನು ಪ್ರಾರಂಭಿಸಲಾಯಿತು. ಪ್ರಶ್ನೆ 3, ಕರ್ನಾಟಕದ ಮೂಲ ಭಾಷೆ ಯಾವುದು? Options: A Tulu, B Konkani, C Kannada ಮತ್ತು ಡಿ ಬಡಗ. ಸರಿಯಾದ ಉತ್ತರ ಆಪ್ಷನ್ ಸಿ ಕನ್ನಡ. ಕರ್ನಾಟಕದಲ್ಲಿ ಮೂಲ ಭಾಷೆ ಕನ್ನಡವಾಗಿದೆ. ಪ್ರಶ್ನೆ 4, ಒಂದು space ಸೂಟ್ ಖರ್ಚು ಎಷ್ಟಾಗಿರುತ್ತದೆ? ಆಪ್ಷನ್ಸ್: ಎ 100 ಕೋಟಿ, ಬಿ 60 ಕೋಟಿ, ಸಿ 10 ಕೋಟಿ ಮತ್ತು ಡಿ 35 ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಬಿ 60 ಕೋಟಿ. ಒಂದು ಸ್ಪೇಸ್ ಸೂಟ್ ತಯಾರಿಕೆಯಲ್ಲಿ ಅದಕ್ಕೆ ಆಗುವ ಖರ್ಚು 60 ಕೋಟಿಗಳಾಗಿದೆ. ಪ್ರಶ್ನೆ 5, ಡ್ರೋನ್ ಅವಿಷ್ಕಾರ ಯಾವ ದೇಶದಲ್ಲಿ ಮಾಡಲಾಯಿತು? Options: A Australia, B Bharat, C China ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ. ಡ್ರೋನ್ನ ಆವಿಷ್ಕಾರ ಆಸ್ಟ್ರೇಲಿಯಾ ದೇಶದಲ್ಲಿ ಮಾಡಲಾಯಿತು. ಪ್ರಶ್ನೆ 6, ಯಾವ ತರಕಾರಿ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿಲ್ಲ? ಆಪ್ಷನ್ಸ್: ಎ ಈರುಳ್ಳಿ, ಬಿ ಶುಂಠಿ, ಸಿ ಸಿಹಿ ಆಲೂಗಡ್ಡೆ ಮತ್ತು ಡಿ ಮಂಗಳೂರು ಸೌತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಹಿ ಆಲೂಗಡ್ಡೆ. ಸಿಹಿ ಆಲೂಗಡ್ಡೆಯು ಯಾವುದೇ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿಲ್ಲ. ಪ್ರಶ್ನೆ 7, ವಿಶ್ವದ ಅತ್ಯಂತ ಆರೋಗ್ಯಕರ ತರಕಾರಿ ಯಾವುದು? ಆಪ್ಷನ್ಸ್: ಎ ಜಲಸಸ್ಯ, ಬಿ ಹಾಗಲಕಾಯಿ, ಸಿ ಹೂಕೋಸು ಮತ್ತು ಡಿ ಕ್ಯಾಪ್ಸಿಕಮ್.
ಸರಿಯಾದ ಉತ್ತರ ಆಪ್ಷನ್ ಎ ಜಲಸಸ್ಯ. ಜಲಸಸ್ಯವನ್ನು ವಿಶ್ವದ ಅತ್ಯಂತ ಆರೋಗ್ಯಕರ ತರಕಾರಿ ಎಂದು ಹೆಸರಿಸಲಾಗಿದೆ. ಪ್ರಶ್ನೆ 8: ಮೊಡವೆ ನಿವಾರಿಸಲು ಉಪಯುಕ್ತ ಪದಾರ್ಥ ಯಾವುದು? ಆಪ್ಷನ್ಸ್: ಎ ಕಡಲೆ ಹಿಟ್ಟು, ಬಿ ಅರಿಶಿನ, ಸಿ ನಿಂಬೆ ಮತ್ತು ಡಿ ತುಳಸಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಶಿನ. ಅರಿಶಿನವನ್ನು ಪ್ರತಿದಿನ ಮುಖಕ್ಕೆ ಹಚ್ಚಿಕೊಳ್ಳುವುದರಿಂದ ಮೊಡವೆ ನಿವಾರಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ವಿಶ್ವದ ಮೊದಲ ನೋಟು ಯಾವ ದೇಶದಲ್ಲಿ ತಯಾರಾಯಿತು? Options: A America, B Russia, C China ಮತ್ತು ಡಿ ಜಪಾನ್. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ವಿಶ್ವದ ಮೊದಲ ನೋಟು ಚೀನಾ ದೇಶದಲ್ಲಿ ತಯಾರಿಸಲಾಯಿತು. ಪ್ರಶ್ನೆ 10: ನಾಯಿಗಳ ಸರಾಸರಿ ಜೀವಿತಾವಧಿ ಎಷ್ಟು ವರ್ಷಗಳಾಗಿದೆ? ಆಪ್ಷನ್ಸ್: ಎ 16 ವರ್ಷ, ಬಿ 18 ವರ್ಷ, ಸಿ 10 ವರ್ಷ ಮತ್ತು ಡಿ 13 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 13 ವರ್ಷ. ನಾಯಿಗಳು ಸರಾಸರಿಯಾಗಿ 13 ವರ್ಷಗಳ ಕಾಲ ಬದುಕಬಲ್ಲವು.